ನಮ್ಮ ಡಾಕ್ಟರ್ ವಿನಯ್ ಗೌಡ್ರು ಈ ಒಂದು ಗೋಶಾಲೆಯನ್ನು ಮಾಡಿದ್ದಾರೆ. ಇಂಥ gomataa ಯನ್ನು ಪೂಜೆ ಮಾಡಿ ಆ ನಮ್ಮ ಸನಾತನ ಧರ್ಮದ ಏಳಿಗೆಗೆ ದುಡಿಯುವಂಥ ನಮ್ಮ ವಿನಯ್ ಗೌಡ್ರು ಯಾವಾಗಲೂ ಧರ್ಮದ ಹಾದಿಯಲ್ಲಿ ಒಂದೆಜ್ಜೆ ಮುಂದೆ ಇರ್ತಾರೆ. ಹಾಗಾಗಿ ಈ ಭಾಗ್ಯ, ಈ ಆಲೋಚನೆ, ಈ ಒಂದು ಸಂಸ್ಕಾರ ಅದು ಬಳವಳಿಯಾಗಿ ಬರಬೇಕು. ಅವರ ತಂದೆಯವರು ಸಂಸ್ಕಾರವಂತರು, ಹಾಗಾಗಿ ಅವರೆಲ್ಲ ಸಂಸ್ಕಾರವನ್ನು ಮಗನಿಗೆ ಧಾರೆ ಎರೆದಿದ್ದಾರೆ. ಅವರ ಮಗ ಅದನ್ನು ಚಾಚೂ ತಪ್ಪದೆ ಇವತ್ತು ಅದನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ನಮ್ಮ ಡಾಕ್ಟರ್ ವಿನಯ್ ಗೌಡ್ರು Hindu ಜಾಗೃತಿ ಸೇನೆಯನ್ನು ಕಟ್ಟಿಕೊಂಡು ಬಹಳ ಯಶಸ್ವಿಯಾಗಿ ರಾಮರ ಸನಾತನ ಧರ್ಮದ Hindu ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಬಹಳ ವರ್ಷಗಳಿಂದ ಅವ್ರ ತಂದೆಯವರ ಕಾಲದಿಂದಲೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವರು ನೋಡಿದ್ರೆ ಏನಪ್ಪ ಹೆಮ್ಮೆ ಅಂತಂದರೆ, ಕೊರೋನಾ ಬಂದಂಥ ಸಂದರ್ಭದಲ್ಲಿ ಪ್ರತಿ ದಿವಸ ಅಲ್ಲಿ ಅಸಹಾಯಕರಿಗೆ ಅನ್ನದಾಸೋಹವನ್ನು ಮಾಡುವಂಥ ಒಂದು ಕೊಡುಗೈ ದಾನಿಯಾಗಿದ್ದರು. ಅದಾದ ನಂತರ ಇವರದೇ ಆದಂಥ ಒಂದು 4-5 ಸಾವಿರ ಮಹಿಳೆಯರಿಗೆ ವರ್ಷಕ್ಕೆ 2 ಬಾರಿ ಅವ್ರಿಗೆ ಏನು ಅವಶ್ಯಕತೆ ಇದೆ, ಅದು ಕುಕ್ಕರ್ ಇರ್ಬೋದು, ಅಕ್ಕಿ ಇರ್ಬೋದು, ಬಟ್ಟೆ ಇರ್ಬೋದು, ಬಕೆಟ್ ಇರ್ಬೋದು, ಸೋಟ್ ಇರ್ಬೋದು, ಯಾವುದೋ ಒಂದು ವಿಷಯವನ್ನು ತಗೊಂಡು ವರ್ಷಕ್ಕೆ 2 ಬಾರಿ ಅದನ್ನು ರಾಜರಾಜೇಶ್ವರಿ ನಗರದಲ್ಲಿ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇದರಲ್ಲಿ ಯಾವ ಅಪೇಕ್ಷೆನೂ ಇಲ್ಲ. ಹಾಗಾಗಿ ಶ್ರೀರಾಮನ ಆರಾಧ್ಯ ದೈವ ಭಕ್ತರು. ಇದಕ್ಕೆ ಅನೇಕ ಸ್ವಾಮಿಗಳ ಆಶೀರ್ವಾದ, ಇವರ ದುಡಿಮೆ, ಇವರ ಪ್ರಾಮಾಣಿಕತೆ, ಇದರ ಜೊತೆಯಲ್ಲಿ ಸಾಮೂಹಿಕ ಮದುವೆಗಳನ್ನು ಮಾಡ್ತಾ ಇದ್ದಾರೆ. ಯಾರಾದರೂ ನಿರಾಶ್ರಿತರು ಬಂದರೆ ಅವರಿಗೆ ಸಹಾಯವನ್ನು ಮಾಡುವಂಥ ಒಂದು ದೊಡ್ಡ ಹೃದಯ ಶ್ರೀಮಂತಿಕೆ ಇವರಿಗಿದೆ. ಇದರ ಜೊತೆ ಜೊತೆಯಲ್ಲಿ ಇವತ್ತು ಒಂದು ಗೋಶಾಲೆಯನ್ನು ಪ್ರಾರಂಭವನ್ನು ಮಾಡಿದೆ. ನೀವು ನೋಡಿದಿರಿ, ಇವತ್ತು ಒಂದು ಹಸು ಒಂದು ಕರುವಿಗೆ ಹುಲ್ಲನ್ನು ಉಂಚಕ್ಕಾಗದಂಥ ಹಳ್ಳಿ ರೈತರು ಒದ್ದಾಡ್ತಾ ಇದ್ದಾರೆ. ಅಂದರೆ ಅವರು ಬೆಳೆ ಬೆಳೆದು ಉಳಿದಂಥ ಹುಲ್ಲನ್ನು ಆ ಹಸುಗಳು ಹಾಕಿ ಸಾಕ್ಬೇಕಾದ್ರೆ ಕಷ್ಟ ಅಂತ ಹೇಳ್ತಾರೆ. ಆದರೆ ಇವತ್ತು ವಿನಯ್ ಗೌಡರು ಒಂದು 30 ಹಸುಗಳ ಇವತ್ತು ಒಂದು ಕೊಠಡಿಯನ್ನು ಮಾಡಿ ಅದಕ್ಕೆ ಪುಷ್ಟಿಕರವಾದ ಆಹಾರವನ್ನು ಕೊಡುವ ಮುಖೇನ ಅದಕ್ಕೆ ಒಂದು ಹೊಸ ಶೆಡ್ಡನ್ನು ಮಾಡಿ ಇಲ್ಲಿ ಆ ಹಸುಗಳನ್ನು ನೋಡಿಕೊಂಡು ಅಚ್ಚುಕಟ್ಟು ಮಾಡೋದಕ್ಕೋಸ್ಕರ ಅದಕ್ಕೆ ಕೆಲಸಗಾರನ ಇಟ್ಟು ಬಹಳ ಮುತುವರ್ಜಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಭಗವಂತ ಯಾವುದೋ ಒಂದು ರೂಪದಲ್ಲಿ ಒಂದು ದೈವಶಕ್ತಿ ಇವರಲ್ಲಿದೆ. ಅದಕ್ಕೋಸ್ಕರ ಸಂಸಾರದ ಹೊಣೆಯನ್ನು ಹೊತ್ತಂತ ಡಾಕ್ಟರ್ ವಿನಯ್ ಗೌಡರು ಇವತ್ತು ಇಷ್ಟೊಂದು ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡ್ತಾ, ಇಷ್ಟೊಂದು ದಾನ ಧರ್ಮವನ್ನು ಮಾಡ್ತಾ, ಗೋಮಾತೆಗಳನ್ನು ಸೇವೆಯನ್ನು ಮಾಡುವಂಥ ಭಾಗ್ಯ, ತಂದೆ ತಾಯಿಯರಿಗೆ ಪ್ರೀತಿಯನ್ನು ಕೊಡುವಂಥ ಭಾಗ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಆ ಶ್ರೀಕೃಷ್ಣನ ಅಥವಾ ಶ್ರೀರಾಮಚಂದ್ರನ ಆಶೀರ್ವಾದ ಇದೆ ಅನ್ನುವಂಥ ಭಾವನೆ ನನಗೆ ಮೂಡಿದೆ. ಹಾಗಾಗಿ ನನ್ನ ಸೋದರ ಯಾವತ್ತೂ ಇಂಥ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರಲಿ, ನಮಗೂ ಹೆಮ್ಮೆ. ಯಾಕೆಂದರೆ ಇವ್ರ ಕಾರ್ಯಕ್ರಮ ಬರೋದು ನಮಗೊಂದು ಹೆಮ್ಮೆ. ಯಾಕೆಂದರೆ ಇವೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ಮಾಡುವಂಥ ಕೆಲಸಗಳು ಇದೆ. ಆದರೆ ಇವರೂ ಸಹ ಯಾವ ಅಪೇಕ್ಷೆ ಇಲ್ದಿರ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡುವಂಥ ಹೃದಯ ಶ್ರೀಮಂತ ಇರುವಂಥ ನಮ್ಮ ಡಾಕ್ಟರ್ ವಿನಯ್ ಗೌಡಾಜಿಯವರಿಗೆ ಆ ಭಗವಂತನ ಕೃಪಕಟಾಕ್ಷ ಇರಲಿ, ಸ್ವಾಮೀಜಿಯವರ ಅನುಗ್ರಹ ಇರಲಿ, ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಮಮತೆ ಎಲ್ಲವೂ ಸಿಕ್ಕಿದೆ. ಅದೇ ರೀತಿ ಸೋದರ ಸೋದರಿಯರ ಮಮತೆಯಲ್ಲಿ ಇನ್ನು ನೂರಾರು ವರ್ಷಗಳ ಕಾಲ ಇಂಥ ಒಂದು ಸೇವೆ ಮಾಡುವ ಮುಖೇನ ಭಗವಂತನ ಕೃಪೆಗೆ ಪಾತ್ರರಾಗಿ ಗೌಡ್ರವರಿಗೆ ಭಗವಂತ ಎಲ್ಲವನ್ನು ಒಳ್ಳೇದು ಮಾಡಲಿ ಅಂತೇಳಿ ಮತ್ತೊಮ್ಮೆ ಅಭಿನಂದಿಸ್ತಾ, ಇವ್ರ ಕಾರ್ಯಕ್ರಮ ಯಾವಾಗಲೂ ಇರಲಿ ಅಂತೇಳಿ ನಾನು ಅಭಿನಂದಿಸ್ತೀನಿ. ಯಾಕೆಂದ್ರೆ ಇಂಥವ್ರು ಸಿಗೋದು ಕಷ್ಟ, ಸಿಕ್ಕಿದರೆ ನಾನಿರುವ ತನಕ ಇದೇ ಬಾಂಧವ್ಯ, ಇದೇ ಸೋದರತೆ, ಮತ್ತೆ ನಾನು ಯಾವತ್ತೂ ನಾನು ಜೊತೆಯಲ್ಲಿ ಇರ್ತೀನಿ. ಯಾಕೆಂದ್ರೆ ಇದು ಯಾವುದು ಕೊಟ್ಟು ತಗೊಂಡು ವ್ಯವಹಾರದ ಪ್ರೀತಿ ಅಲ್ಲ, ನಮ್ಮ ಹೃದಯದಲ್ಲಿರುವಂಥ ಪ್ರೀತಿ. ಸದಾಕಾಲ ಜೊತೆಯಲ್ಲಿರ್ತೀವಿ. ಆ ಗೋಮಾತೆ ಪೂಜೆಗೆ ನಾನು ಸಹ ತಿಂಗಳಿಗೆ ಒಂದು ಬಾರಿ ಅದು ಇಲ್ಲಿ ಬಂದು ನನ್ನ ಕೈಲಾದಂಥ ಆ ಗೋವುಗಳ ಮೈಯಾರು ತೊಳೆದು ನಮ್ಮ ಪಾಪಗಳನ್ನ ಕಳ್ಕೊಳ್ಳೋಣ. ಅದಕ್ಕೆ ಇದೇ ಒಂದು ಪುಣ್ಯಕ್ಷೇತ್ರ ಅಂತ ಇವತ್ತು ನಾನು ಕೂಡ ಭಾವಿಸಿ ನಿಮ್ಮೆಲ್ರಿಗೂ ವಂದಿಸ್ತೀನಿ.
Kempegowda.